ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿನ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ನಮ್ಮ ಸಾವನದುರ್ಗ ದೇವಸ್ಥಾನದ ಒಂದು ಕಿರು ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಷಯಕ್ಕೆ ಬರೋಣ. ಮನೇಲಿ ಇದ್ದು ಇದ್ದು ಬೋರ್ ಅನ್ಸಿದ್ರೆ ಈ ವಾತಾವರಣ ನೋಡ್ತಾ ನಮಗೆ ಎಲ್ಲ ಖುಷಿ ಕೊಡ್ತಾ ಇದೆ. ಇಂಥ ಖುಷಿ ಸಿಗಬೇಕು ಅಂತಂದರೆ ಒಂದು 2 ಅವರ್ಸ್ ಆರ್ 3 ಅವರ್ಸ್ ಇಲ್ಲಿ ಎಂಜಾಯ್ ಮಾಡ್ತಾ ಖುಷಿ ತೊಗೋಬೋದು. ನೀವೇ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ, ನೋಡಿ ಎಷ್ಟು ಸುಂದರವಾಗಿದೆ ಈ ಪ್ಲೇಸು. ದೇವಸ್ಥಾನ ಸಿಗುತ್ತೆ. ದೇವಸ್ಥಾನ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಆಗಿರ್ಬೋದು, ವೀರಭದ್ರ ಸ್ವಾಮಿ ದೇವಸ್ಥಾನ ಆಗಿರ್ಬೋದು. ಈ ಬೆಟ್ಟದ ಮೇಲೆ ಹತ್ತುತ್ತೀನಿ ಅಂತಂದರೆ ಬೆಟ್ಟದ ಮೇಲೆ ಹತ್ತಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಾನು ಇವತ್ತು ಹೋಗೋಕ್ಕಾಗಲಿಲ್ಲ. ಬೆಟ್ಟದ ಮೇಲೆ ಹತ್ತಿದ್ರೆ ಮಂಚನಬೆಲೆ ಡ್ಯಾಮ್ ನೋಡ್ಬೋದು, ಸುತ್ತಮುತ್ತ ಹಳ್ಳಿಗಳನ್ನ ಎಷ್ಟು ತುಂಬ ಚೆನ್ನಾಗಿ ನೋಡ್ಬೋದು ಅಂದರೆ ತುಂಬ ಚೆನ್ನಾಗಿ ನೋಡ್ಬೋದು. ನೋಡಿ ಇಲ್ಲಿ ಒಳಗಡೆ ಪ್ಲೇ ಗೇಮ್ ಏನಾದರೂ ಮಕ್ಕಳೇನಾದರೂ ಅಥವಾ ನಾವೇ ಆಟ ಆಡ್ಬೋದು, ಏನು ತೊಂದರೆ ಇಲ್ಲ, ದೊಡ್ಡವರೇ ಆಟ ಆಡ್ಬೋದು. ನೋಡಿ ಎಷ್ಟು ತುಂಬ ಚೆನ್ನಾಗಿದೆ, ಕುತ್ಕೊಳ್ಳೋಕ್ಕಾಗಿರ್ಬೋದು ಅಥವಾ ಓಡಾಡ್ಕೊಂಡು ನೋಡಿ ಎಷ್ಟು ಎಂಜಾಯ್ ಮಾಡ್ಬೋದು ಅಂತ. ನೋಡಿ ಪ್ಲೇ ಗೇಮ್ ಆಡ್ತಾ ಇರ್ಬೋದು. ನೋಡಿ ಮಕ್ಕಳು, ನೋಡಿ ಅಲ್ಲಿ ಜೋಕಾಲಿ ಆಗಿರ್ಬೋದು, ಏನು ತುಂಬ ಚೆನ್ನಾಗಿದೆ ನೋಡಿ. ಈ ವಾತಾವರಣದಲ್ಲಿ ನಾವು ಇದ್ಬಿಟ್ರೆ ನಮಗಂತೂ ಎಷ್ಟು ಖುಷಿ ತಂದ್ಕೊಡುತ್ತಲ್ವ. ನಾವು ಹೊರಗಡೆ ಒಂದು ರೌಂಡ್ ಹೋಟೆಲ್ಗೆ ಹೋಗೋದ್ಕಿಂತ ಈ ಥರ ಒಂದು 10 ಕಿಲೋಮೀಟರ್ ಅಷ್ಟೇ, ಮಾಗಡಿಯಿಂದ ಒಂದು 10 ಕಿಲೋಮೀಟರ್ ಇದೆ, ರಾಮನಗರದಿಂದ ಒಂದು ಅಪ್ರಾಕ್ಸಿಮೇಟ್ ಒಂದು 22 ಕಿಲೋಮೀಟರ್ ಆಗ್ಬೋದು. ಇದನ್ನ ನೋಡಿ ತುಂಬ ಚೆನ್ನಾಗಿದೆ. ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಇತ್ತು ಮೊದಲು, ಬಟ್ ಇವಾಗೆಲ್ಲ ತೆಗೆದ್ಬಿಟ್ಟಿದ್ದಾರೆ. ನೋಡಿ ಇಲ್ಲಿ ಯಾವ ಥರ ಇದೆ ಅಂತ. ಇದನ್ನು ಎಂಜಾಯ್ ಮಾಡೋಕ್ಕೆ ಒಂಥರ ಖುಷಿ ಅಲ್ವಾ ನಮಗೆ. ನಾವು ಬೇರೆ ಕಡೆ 1,000 2,000 ಪೇ ಮಾಡಿ ನಾವು ಅಲ್ಲಿ ಇಲ್ಲಿ ಹೋಗೋದ್ಕಿಂತ ಈ ಥರ ಸುಂದರ ತಾಣಗಳಿಗೆ ಹೋಗಿ ನೋಡಿಕೊಂಡ್ರೆ ನಮಗೂ ಮನಸ್ಸು ಖುಷಿ ಅನ್ನೋದು ಕೊಡುತ್ತೆ. Thank you for all. ಧನ್ಯವಾದಗಳು.